ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು ವೀಕ್ಷಕರೇ. ಈ ಒಂದು ಕಾಲದಲ್ಲಿ ಅಂತೂ ಬಿಳಿ ಕೂದಲು ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದೆ. ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕೆಮಿಕಲ್ ಬಳಸಿ ಬಳಸಿ ನಮ್ಮ ಕೂದಲು ಆರೈಕೆಯನ್ನು ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಆದರೆ ಮನೆಯಲ್ಲಿ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ನಾವು ಕಪ್ಪು ಮಾಡ್ಕೊಳ್ಬೋದು, ಅದು ಕೂಡ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ. ಯಾವ ರೀತಿ ಅಂತ ಬನ್ನಿ ವೀಕ್ಷಕರೇ, ನಿಮ್ಮನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ನಾನಿಲ್ಲಿ ಮೊದಲು ತೊಗೊಂಡಿರುವಂಥದ್ದು ಏನಪ್ಪ ಅಂದರೆ ದಾಸವಾಳ ಹೂವು ವೀಕ್ಷಕರೇ. ನಿಮ್ಮೆಲ್ಲರಿಗೆ ಗೊತ್ತಿದೆ ದಾಸವಾಳ ಹೂವು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದು ಅಂತ. ಇದು ಒಂದು ನ್ಯಾಚುರಲ್ ಕಂಡೀಷ್ನರ್ ಆಗಿ ಕಾರ್ಯ ಕೂಡ ಮಾಡುತ್ತೆ. ಜೊತೆಗೆ ಇದರಿಂದ ನಾವು ಯಾವ ರೀತಿಯಾಗಿ ನ್ಯಾಚುರಲ್ ಡೈ ಕೂಡ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಇವತ್ತು ನಿಮ್ಮನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಕೆಮಿಕಲ್ ಬಳಸದೆ ಜಸ್ಟ್ ನೈಸರ್ಗಿಕವಾದಂಥ ವಸ್ತುಗಳನ್ನು ಬಳಸ್ಕೊಂಡು ಈ ಒಂದು ರೆಮಿಡಿಯನ್ನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಒಂದು 8ರಿಂದ 10 ದಾಸವಾಳ ಹೂವನ್ನು ತೊಗೊಂಡಿದ್ದೀನಿ. ಹಿಂದಿರುವಂಥ ಭಾಗವನ್ನು ತಗೊಂಡು ಈ ಥರ ಅದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಬೇಕು ವೀಕ್ಷಕರೇ. ನಾನು ಮೊದಲೇ ತೊಳ್ಕೊಂಡು ಇಟ್ಕೊಂಡಿದ್ದೆ ಅದನ್ನು, ಯಾಕಂದರೆ ಡಸ್ಟ್ ಎಲ್ಲ ಇರುತ್ತೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನೋಡಿ ನಾನು ತೋರಿಸ್ತಾ ಇರುವಂಥದ್ದು ಇದು ಇದೆ ಕಲೋಂಜಿ. ಕಲೋಂಜಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ನ್ಯಾಚುರಲ್ ಆಗಿದೆ. ಸೊ ಇಲ್ಲಿ ನಾನು ಕಲೋಂಜಿನ ಉಪಯೋಗಿಸ್ತಿಲ್ಲ, ಕಲೋಂಜಿ ಪುಡಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ಕಲೋಂಜಿನ ಡ್ರೈ ರೋಸ್ಟ್ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಅದನ್ನು ಯೂಸ್ ಮಾಡ್ಕೋಬೋದು. 2 ಸ್ಪೂನಷ್ಟು ಕಲೋಂಜಿ ಪುಡಿನ ಕೂಡ ಇಲ್ಲಿ ಮಿಕ್ಸಿ ಬೌಲ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರೋವಂಥದ್ದು ರೀಠಾ ಪೌಡರ್. ರೀಠಾ ಅಂತೂ ನೋಡಿ ಹಳೆ ಕಾಲದಿಂದ ನಡ್ಕೊಂಡು ಬಂದಿರೋಂಥದ್ದು. ಕೂದಲನ್ನು ನೈಸರ್ಗಿಕವಾಗಿ ಕಪ್ಪು ಮಾಡೋಕ್ಕೆ ಜೊತೆಗೆ ಕೂದಲನ್ನು ಸಾಫ್ಟ್ ಸಿಲ್ಕಿ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದೇ ಒಂದು ಸ್ಪೂನಷ್ಟು ಇಲ್ಲಿ ನಾನು ರೀಠಾ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೇಕಾದಷ್ಟು ಸ್ವಲ್ಪ ಒಂದು ಚಿಕ್ಕ ಲೋಟದಿಂದ ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಇದಕ್ಕೆ ಫೈನ್ ಇರುವಂಥ ಪೇಸ್ಟ್ ಮಾಡ್ಕೊಂಡು ಬರಬೇಕು ವೀಕ್ಷಕರು. ನೋಡಿ, ಈ ಒಂದು ಹದದಲ್ಲಿ ಇದು ಇರಬೇಕು. ಜಾಸ್ತಿ ನೀರನ್ನು ಹಾಕೋ ಕೂಡ ಹೋಗಬಾರ್ದು, ಇಲ್ಲಾಂದರೆ ಜಾಸ್ತಿ ಅದು ಕನ್ಸಿಸ್ಟೆನ್ಸಿ ಲೂಸ್ ಆಗಿಬಿಡುತ್ತೆ. ಇದನ್ನು ಇವಾಗ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ವೀಕ್ಷಕರೇ ಬನ್ನಿ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ನಾನು ಒಂದು ಕಬ್ಬಿನ ಬಾಳಿಗೆನ ತೊಗೊಂಡಿದ್ದೀನಿ. ಈ ಒಂದು ರೆಮಿಡಿ ಪ್ರಿಪೇರ್ ಮಾಡೋದಕ್ಕೆ ನಿಮಗೆ ಕಬ್ಬಿಣ ವಸ್ತುನೇ ತೊಗೋಬೇಕಾಗಿದೆ. ಕಬ್ಬಿಣದ ತವ ಆದರೂ ತೊಗೋರಿ, ಬಾಳಿಗೆ ಆದರೂ ತೋರಿ, ಮಾತ್ರ ಅದು ಕಬ್ಬಿಣ ಇರಬೇಕು ವೀಕ್ಷಕರೇ. ಯಾಕಂದರೆ ನಮ್ಮ ಕೂದಲು ಆರೈಕೆಗೆ ಕಬ್ಬಿಣ ಅಂಶ ಬಹಳಷ್ಟು ಇಂಪಾರ್ಟೆಂಟು. ಇವಾಗ ಅದರ ಒಳಗಡೆ ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಅದರಲ್ಲಿ ನಾನು ಇನ್ಸ್ಟಂಟ್ ಕಾಫಿನ ಬಳಸ್ತಾ ಇದ್ದೀನಿ. ಕೂದಲನ್ನ ನೈಸರ್ಗಿಕವಾಗಿ ಡೈ ಮಾಡುವಂಥ ಕೆಲಸ ಈ ಒಂದು ಕಾಫಿ ನಮ್ಮ ಮಾಡುತ್ತೆ. ಹಾಗಾಗಿ ಒಂದಷ್ಟು ಪುಡಿನ ಇಲ್ಲಿ ನಾನು ಹಾಕ್ಕೋತಾ ಇದ್ದೀನಿ, ಅಂದರೆ ಮಿನಿಮಮ್ 1 ಸ್ಪೂನಷ್ಟು. ಇವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವೀಕ್ಷಕರೇ ಇದನ್ನು ಕುದಿಯೋಕ್ಕೆ ಬಿಡಬೇಕು.
ಭಾಳಷ್ಟು ನ್ಯಾಚುರಲ್ ಆದಂಥ ರೆಮಿಡಿ ಇದೆ. ನಿಮಗೆ ಇದರಿಂದ ಯಾವ ಒಂದು ಸೈಡ್ ಎಫೆಕ್ಟು ಆಗೋದಿಲ್ಲ. ಬಳಸುವಂಥ ಪ್ರತಿಯೊಂದು ವಸ್ತು ನಾನು ಇಲ್ಲಿ ನೈಸರ್ಗಿಕವಾಗ ಇಂತಿದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಒಂದು ಕಾಫಿ ಕುದೀತಾ ಇದೆ ಅಂತ. ಇದನ್ನು ನೋಡಿ ವೀಕ್ಷಕರೇ, ಇವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ನೋಡಿ ವೀಕ್ಷಕರೇ, ಮೊದಲು ಪ್ರಿಪೇರ್ ಮಾಡಿಟ್ಕೊಂಡಿರುವಂಥ ದಾಸವಾಳ ಹೂವು, ಕಲೋಂಜಿ ಹಾಗೂ ರೀಟಾ ಪೌಡರ್ ಏನು ಪ್ರಿಪೇರ್ ಮಾಡ್ಕೊಂಡಿದ್ದೀವಲ್ಲ, ಆ ಒಂದು ಪೇಸ್ಟ್ನ ಸಹ ಇಲ್ಲಿ ಇದರಲ್ಲಿ ಸೇರಿಸ್ಕೋಬೇಕು. ಸೇರಿಸಿದ ತಕ್ಷಣ ಯಾವ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಈ ಒಂದು ಡೈನ ನೀವು ಕಂಟಿನ್ಯೂಸ್ಲಿ ಬಳಸ್ತಾ ಬಂದರೆ ನಿಮ್ಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇರಲಿ ವೀಕ್ಷಕರೇ, ಅದರಿಂದ ನೀವು ಕಡಿಮೆ ಮಾಡ್ಕೋಬೋದು. ಅದು ಕೂಡ ಯಾವುದೇ ಒಂದು ಕೆಮಿಕಲ್ ಬಳಸದೆ. ನೋಡಿ, ಜಾಸ್ತಿ ಪ್ರಮಾಣದಲ್ಲಿ ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲು ಆರೈಕೆ ಹಾಳಾಗುತ್ತೆ ಹಾಗೂ ಇದರ ಅಫೆಕ್ಟ್ ನಮ್ಮ ದೇಹದ ಮೇಲೆ ಕೂಡ ಬೀಳುತ್ತೆ. ಹಾಗಾಗಿ ಎಷ್ಟಾದಷ್ಟು ನಾವು ನ್ಯಾಚುರಲ್ ಆದಂಥ ವಸ್ತುಗಳನ್ನು ಬಳಸ್ಕೋಬೇಕು. ಆದಷ್ಟು ಆಯುರ್ವೇದಿಕ ವಸ್ತುಗಳನ್ನು ನಾವು ದಿನನಿತ್ಯವೂ ನಮ್ಮ ಜೀವನದಲ್ಲಿ ಬಳಸ್ತಾ ಬರಬೇಕು ವೀಕ್ಷಕರೇ. ಇಲ್ಲಿ ನೋಡಿ, ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ಬೇಕು. ಇದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಗಟ್ಟಿ ಹದದಲ್ಲಿ ಬರಬೇಕು. ಅಲ್ಲಿವರೆಗೂ ಇದನ್ನು ಇದೇ ರೀತಿಯಾಗಿ ಕುದಿಸ್ತಾ ಬರಬೇಕು ವೀಕ್ಷಕರೇ. ಈ ಒಂದು ಪ್ರಿಪೇರ್ ಮಾಡ್ಕೊಂಡಿರುವಂಥ ಡೈ ನೀವು ಹಚ್ಕೊಂಡ್ರೆ ನಿಮಗೆ ಬಿಳಿ ಕೂದಲು ಸಮಸ್ಯೆ ಅಂತೂ ಖಂಡಿತ ಕಡಿಮೆ ಆಗುತ್ತೆ. ಜೊತೆಗೆ ಯಾರ್ದೆಲ್ಲ ಕೂದಲು ತುಂಬ ಡ್ರೈ ಫ್ರೀಸಿ ಆಗಿಬಿಟ್ಟಿದ್ದಾವೆ ಹಾಗೂ ಈ ಒಂದು ಚಳಿಗಾಲದಲ್ಲಿ ಅಂತೂ ತುಂಬಾ ಕೂದಲು ಡ್ರೈ ಆಗುತ್ತವೆ, ಅದನ್ನು ಕೂಡ ರಿಪೇರ್ ಮಾಡುತ್ತೆ. ಎಷ್ಟೇ ಡ್ರೈ ಆಗಿರುವಂಥ ಕೂದಲಿರಲಿ, ಸ್ಪ್ಲಿಟಲ್ಸ್ ಇರಲಿ, ಅದನ್ನು ಕೂಡ ಈ ಒಂದು ರೆಮಿಡಿ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ವೀಕ್ಷಕರೇ, ಇಲ್ಲಿ ನಾನು ತೊಗೊಂಡಿರುವಂಥದ್ದು ಆಮ್ಲ ಪುಡಿ, ಅಂದರೆ ನೆಲ್ಲಿಕಾಯಿ ಪುಡಿ. ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದಂದಾಗ ಇದನ್ನು ಖಂಡಿತವಾಗಲೂ ಹಾಕಲೇಬೇಕು. 1-2 ಸ್ಪೂನಷ್ಟು ಇಲ್ಲಿ ನಾನು ಆಮ್ಲ ಪುಡಿಯನ್ನು ಹಾಕೋತಾ ಇದ್ದೀನಿ. ಈ ಒಂದು ನ್ಯಾಚುರಲ್ ರೆಮಿಡಿ ಏನಾದರೂ ನೀವು ಟ್ರೈ ಮಾಡಿಬಿಟ್ರೆ ನಿಮಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೆ ನಿಮಗೆ ಅದು ಕಪ್ಪು ಬಣ್ಣದಲ್ಲಿ ತಿರುಗೋಕ್ಕೆ ಯಾರಿಂದ ಕೂಡ ತಡೆಯೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅಷ್ಟೊಂದು ನ್ಯಾಚುರಲ್ ಆಗಿ ಇದು ಕಾರ್ಯವನ್ನು ಮಾಡು ನಮ್ಮ ಬಿಳಿ ಕೂದಲು ಸಮಸ್ಯೆಯಿಂದ ನಮಗೆ ಪರಿಹಾರವನ್ನು ಕೊಡಿಸುತ್ತೆ. ಇವಾಗ ನೋಡಿ, ಆಮ್ಲ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕೂಡ ಗಂಟಿಲ್ದಂಗೆ ಇದನ್ನು ಕೂಡ ಒಂದೆರಡರಿಂದ 3 ನಿಮಿಷ ಕುದಿಸ್ತಾ ಬರಬೇಕು ವೀಕ್ಷಕರೇ. ಯಾವ ಒಂದು ಹದದಲ್ಲಿ ನಾವು ಡೈನ ಪ್ರಿಪೇರ್ ಮಾಡ್ಕೋತೀವಲ್ವ, ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇದು ಬರಬೇಕು. ಭಾಳಷ್ಟು ನೋಡಿದಿರಲ್ಲ, ಯಾವುದೇ ಒಂದು ಕೆಮಿಕಲ್ ಬಳಸಲಿಲ್ಲ, ಬರೀ ನ್ಯಾಚುರಲ್ ವಸ್ತುವಿಂದ. ನೋಡಿ, ದಾಸವಾಳ ಅಂತೂ ಪ್ರತಿಯೊಂದು ಮನೆಯಲ್ಲೂ ಇದ್ದೇ ಇರುತ್ತೆ, ನಾವು ಪೂಜೆಗಂತ ಬಳಸ್ತಾನೆ ಇರ್ತೀವಿ. ಹಾಗೂ ರೀಠಾ, ಆಮ್ಲ ಅಂತೂ ನಿಮಗೆ ಯಾವುದೇ ಒಂದು ಆಯುರ್ವೇದಿಕ್ ಶಾಪ್ನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನ್ ಕೂಡ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿರುವಂಥ ಬ್ಲ್ಯಾಕ್ ಇರುವಂಥ ರೆಮಿಡಿ ಇಲ್ಲಿ ರೆಡಿ ಆಗಿದೆ ಅಂತ ನೋಡ್ಕೊಳ್ಳಿ ವೀಕ್ಷಕರೇ. ಈ ಒಂದು ರೆಮಿಡಿನ ನೀವು ವಾರದಲ್ಲಿ 2 ಸಲ ಹಚ್ಕೊಳ್ಬೇಕು ವೀಕ್ಷಕರೇ. ಅಂದರೆ ಯಾವ ರೀತಿಯಾಗಿ ಹಚ್ಕೊಳ್ಳೋದಂತ ಕೂಡ ಹೇಳ್ತೀನಿ. ವಾರದಲ್ಲಿ 2 ಸಲ ಕಂಟಿನ್ಯೂ ನೀವು ಬಳಸ್ತಾ ಬನ್ನಿ. ಒಂದು 3ರಿಂದ 4 ಸಲ ಇದನ್ನು ಹಚ್ಕೊಂಡ್ರೆ ಸಾಕು ವೀಕ್ಷಕರೇ, ನಿಮಗೆ ಎಷ್ಟೇ ಒಂದು ಬಿಳಿ ಕೂದಲು ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹಾಗೂ ಜಾಸ್ತಿ ಬಿಳಿ ಕೂದಲಿದ್ದರೆ ಏನು ಮಾಡಬೇಕಂದ್ರೆ ಕಂಟಿನ್ಯೂಸ್ಲಿ 1 ತಿಂಗಳ ಕಾಲ ಅಂತೂ ಬಳಸಬೇಕು. ಆವಾಗ ಎಷ್ಟೇ ನಿಮಗೆ ಬಿಳಿ ಕೂದಲಿದ್ದರೂ ಅದು ಕಡಿಮೆ ಆಗುತ್ತೆ. ಅಂದರೆ ಅಲ್ಟರ್ನೇಟಿವ್ ಡೇಸ್ ನಿಮ್ಗೆ ಯಾವಾಗ ಫ್ರೀ ಇರ್ತೀರ ಆವಾಗ ಇದನ್ನು ಹಚ್ಕೊಳ್ಬೇಕು ವೀಕ್ಷಕರೇ. ಈ ಒಂದು ಡೈನ ಇವಾಗ ನೋಡಿ ಸ್ವಲ್ಪ ರೆಡಿ ಆಗಿದೆ. ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಯಾವ ರೀತಿಯಾಗಿ ರೆಡಿ ಆಗಿದೆ ಅಂತಲ್ಲಿ ನೀವು ನೋಡ್ಕೋಬಹುದು. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ನೈಸರ್ಗಿಕವಾಗಿರುವಂಥ ಈ ಒಂದು ಹೇರ್ ಡೈ ನ್ಯಾಚುರಲ್ ಆದಂಥ ರೆಡಿ ಆಗಿದೆ. ಇದನ್ನು ಕೂದಲಿಗೆ ಹಚ್ಕೊಂಡು 1 ಗಂಟೆಗಳ ಕಾಲ ಇಡಬೇಕು. ಮಿನಿಮಮ್ 1ರಿಂದ 2 ಗಂಟೆ ಇಟ್ಕೊಂಡ್ರೆ ಭಾಳಷ್ಟು ಒಳ್ಳೆಯದು ವೀಕ್ಷಕರೇ. ಇಲ್ಲ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಮಿನಿಮಮ್ 1 ಗಂಟೆ ಇಟ್ಕೋಬೇಕು. ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೋಬೇಕು ವೀಕ್ಷಕರೇ. ವಾರದಲ್ಲಿ ಈ ಥರ ನೀವು ಎರಡು ಸಲ ಮಾಡ್ತಾ ಬನ್ನಿ. ಒಂದೇ ತಿಂಗಳಲ್ಲಿ ನಿಮಗೆ ಎಷ್ಟೇ ಒಂದು ಬಿಳಿ ಕೂದಲ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಡ್ರೈ ಫ್ರೀಸಿ ಹೇರ್ ಇದ್ದರೆ, ಡ್ಯಾಮೇಜ್ ಇದ್ದರೆ ಅದು ಕೂಡ ರಿಪೇರ್ ಆಗುತ್ತೆ. ಕಂಡೀಷ್ನರ್ ಹಚ್ಕೋ ಕೂಡ ಅವಶ್ಯಕತೆ ಇಲ್ಲ, ಯಾಕಂದರೆ ದಾಸವಾಳ ಹೂವು ತನ್ನಲ್ಲಿ ತಾನೇ ಒಂದು ಕಂಡೀಷ್ನರ್ ಆಗಿ ನ್ಯಾಚುರಲ್ ಆಗಿ ಕಾರ್ಯವನ್ನು ಮಾಡುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.